ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ಇಡೀ ಬ್ರಹ್ಮಾಂಡವನ್ನ ಒಂದಿಂಚೂ ಬಿಡದೆ ಹುಡುಕಿದ್ರೆ ಭಾರತ ಬಿಟ್ಟು ಮತ್ತೆಲ್ಲೂ ಹಿಂದೂಗಳೇ ಸಿಗೋದಿಲ್ಲ. ಮೊದಲು ನಮ್ಮ ಭರತಖಂಡದಲ್ಲಿ ಹಿಂದೂಗಳಿಗೆ ಮಾತ್ರ ಜಾಗ ಇತ್ತು. ಆದ್ರೀಗ ಇಲ್ಲೂ ಹಿಂದೂಗಳ ಸಂಖ್ಯೆ ಕಮ್ಮಿಯಾಗ್ತಾಗಿದೆ. ಹಿಂದೂ ಸಂಪ್ರದಾಯಗಳು ಮರೀಚಿಕೆಯಾಗ್ತಿವೆ. ಹಿಂದೂ ದೇವಸ್ಥಾನಗಳು ಕಣ್ಮರೆಯಾಗ್ತಿವೆ. ಹಿಂದೂಗಳ ಆಚಾರ ವಿಚಾರಗಳು ಪುಸ್ತಕಕ್ಕೆ ಮಾತ್ರ ಸೀಮಿತಗೊಳ್ತಾಗಿದ್ದಾವೆ. ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿ, ವಿದೇಶಿಗಳ ಹಾವಳಿ, ಮತಾಂತರ ಭೂತ ದೇಶವನ್ನ ಆವರಿಸಿ ಆಸೆ ಆಮಿಷ ಒಡ್ಡಿ ಮತಾಂತರ ಮಾಡಿ ತಮ್ಮ ಧರ್ಮವನ್ನ ಬೆಳೆಸ್ತಿದ್ದಾರೆ. ಹಿಂದೂ ಧರ್ಮ ನಾಶ ಮಾಡ್ತಿದ್ದಾರೆ. ಅದೇನ್ ಹೊಸದೇನಲ್ಲ. ಹಿಂದೂ ರಾಷ್ಟ್ರ, ಸನಾತನ ರಾಷ್ಟ್ರ ಭರತಖಂಡದ ಮೇಲೆ ದಾಳಿ ಮಾಡೋರ ಸಂಖ್ಯೆ ಕಮ್ಮಿಯೇನಿಲ್ಲ. ಕೊಳ್ಳೆ ಹೊಡೆದು ಹೋದವರ ಸಂಖ್ಯೆಯೇನೂ ಕಮ್ಮಿಯಾಗಿಲ್ಲ. ಬಾಬರ, ಹುಮಾಯನ, ಶೇರಶ ಅಕಬರರು ಯುದ್ಧ ಮಾಡಿ ದೇವಸ್ಥಾನಗಳನ್ನ ಒಡೆದು ಹಾಕಿದ್ರೂ ಹಿಂದೂ ಧರ್ಮ ಅಳಿಸದೆ, ನಶಿಸದೆ, ಅಚ್ಚಳಿಯದೆ ಹಾಗೆ ಉಳಿದುಬಿಟ್ಟಿದೆ. ಉಳಿದಿರೋ ನಾವು ನೀವು ಈ ವಿದೇಶಿ ಸಂಸ್ಕೃತಿಯ ಹಿಂದೆ ಬಿದ್ದು ಹಿಂದೂ ಸಂಪ್ರದಾಯವನ್ನ ಮರಿಮಾಚ್ತಾ ಇದ್ದೀವಿ. ಮಹಿಳೆಯರಿಗೆ ಬಳೆ ಭಾರವಾಗಿದೆ, ಹೆಣ್ಣಿಗೆ ಸೀರೆ ಬೇಡವಾಗಿದೆ. ದೇವರು ಅಂದ್ರೆ ದೂರವಾಗೋ ಈ ಕಾಲದಲ್ಲಿ ಆಫ್ರಿಕಾದಲ್ಲಿ ಹಿಂದೂ ಸನಾತನ ಧರ್ಮ ಹೆಮ್ಮರವಾಗಿ ಬೆಳೀತಾಗಿದೆ. ಹಾಗಾದ್ರೆ ಈ ಆಫ್ರಿಕಾ ಜನರು ಹಿಂದೂ ಧರ್ಮವನ್ನ ಯಾಕೆ ಅನುಸರಿಸ್ತಾ ಇದ್ದಾರೆ? ಆಫ್ರಿಕಾದಲ್ಲಿ ಹಿಂದೂ ಧರ್ಮ ಹೇಗೆ ಬೆಳೀತು? ಆಫ್ರಿಕನ್ನರಿಗೆ ಹಿಂದೂ ಧರ್ಮ ಹೇಗೆ ಪರಿಚಯವಾಗಿತ್ತು? ಹೀಗೆ ಹತ್ತು ಹಲವಾರು ಮಿಲಿಯನ್ ಡಾಲರ್ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವೇನಾದ್ರೂ ಸನಾತನ ಧರ್ಮವನ್ನ ಅನುಸರಿಸೋರಾದ್ರೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಸನಾತನ ಧರ್ಮ ಅಚ್ಚಳಿಯದೆ ಹೀಗೆ ಉಳಿಬೇಕು, ಹೀಗಾಗಿ ಎಲ್ರಿಗೂ ಕೂಡ ಶೇರ್ ಮಾಡಿ, ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಆಫ್ರಿಕಾ ಖಂಡದ ಒಂದು ಸಣ್ಣ ದೇಶ ಘಾನಾದಲ್ಲಿ ಕೇವಲ ಹತ್ತು ವರ್ಷಗಳಲ್ಲಿ ಅಲ್ಲಿನ ಹಿಂದೂಗಳ ಸಂಖ್ಯೆ ಹನ್ನೆರಡು ಸಾವಿರದಿಂದ ಎರಡು ಲಕ್ಷದವರೆಗೆ ಬೆಳೆದಿದೆ. ಯುಗಾಂಡದಲ್ಲಾದರೆ ಅರವತ್ತೈದು ಪರ್ಸೆಂಟ್ ಡೊಮೆಸ್ಟಿಕ್ ರೆವೆನ್ಯೂ ಬರ್ತಾ ಇರೋದು ಅಲ್ಲಿನ ಹಿಂದೂಗಳಿಂದ ಮತ್ತು ಅವರ ವ್ಯಾಪಾರದಿಂದ. ಬಂಧುಗಳೇ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಆಫ್ರಿಕಾದ ತುಂಬಾ ದೇಶಗಳಲ್ಲಿ ಹಿಂದೂಗಳೇ ಹೆಚ್ಚಾಗಿ ಆಳ್ತಾ ಇದ್ದಾರೆ. ಆಫ್ರಿಕಾದಲ್ಲಿ ಮುಂಡಾರಿಯಾ ಅನ್ನೋ ಒಂದು ಜನಾಂಗ ಇದೆ. ಈ ಜನಾಂಗ ಹಸುಗಳನ್ನ ಹಿಂದೂಗಳ ರೀತಿ ತಾಯಿ ಸಮಾನವಾಗಿ ನೋಡ್ಕೊಳ್ತಾರೆ, ಗೋಮೂತ್ರವನ್ನ ಸೇವಿಸ್ತಾರೆ. ಬಂಧುಗಳೇ, ನಿಧಾನವಾಗಿ ಆಫ್ರಿಕಾ ಖಂಡ ಹಿಂದೂಮಯವಾಗಿ ಬದಲಾಗ್ತಾಗಿದೆ. ಇತ್ತೀಚೆಗೆ ಬಂದ ವರದಿಯ ಪ್ರಕಾರ ಹಿಂದೂಗಳು ಯುರೋಪ್ಗಿಂತ ಆಫ್ರಿಕಾ ಖಂಡದಲ್ಲೇ ಜಾಸ್ತಿ ಇದ್ದಾರೆ. ಆಫ್ರಿಕಾದಲ್ಲಿ ಹಿಂದೂ ದೇವಾಲಯಗಳನ್ನ, ದೊಡ್ಡ ದೊಡ್ಡ ವಿಗ್ರಹಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ನಮ್ಮ ಹೋಳಿ ಮತ್ತು ದೀಪಾವಳಿಯನ್ನ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಣೆ ಮಾಡ್ತಿದ್ದಾರೆ ಆಫ್ರಿಕನ್ನರು. ಸರಿ, ನಮಗೆ ಇಲ್ಲಿ ಒಂದು ಡೌಟ್ ಬರುತ್ತೆ, ಆಫ್ರಿಕಾದಲ್ಲಿ ಹಿಂದೂ ಧರ್ಮ ಹೇಗೆ ಬೆಳೆದಿದೆ ಅಂತ. ಆಫ್ರಿಕನ್ನರಿಗೆ ನಮ್ಮ ಧರ್ಮದ ಪರಿಚಯ ಹೇಗೆ ಸಿಕ್ತು ಅನ್ನೋದರ ಇಂಟ್ರೆಸ್ಟಿಂಗ್ ವಿಷಯವನ್ನ ಈ ವಿಡಿಯೋದಲ್ಲಿ ನೋಡೋಣ.
ನಮಗೆಲ್ಲ ಗೊತ್ತು ಹಿಂದೂ ಧರ್ಮ ಅತ್ಯಂತ ಪುರಾತನವಾದ ಧರ್ಮ ಅಂತ. ಭೂಮಿಯ ಮೇಲೆ ಮೊಟ್ಟಮೊದಲು ಹುಟ್ಟಿದ್ದು ಹಿಂದೂ ಧರ್ಮ ಮತ್ತು ಅತ್ಯಂತ ಹೆಚ್ಚು ಜನ ಅನುಕರಣೆ ಮಾಡ್ತಾ ಇದ್ದದ್ದು ಹಿಂದೂ ಧರ್ಮವನ್ನ. ಕಾಲ ಕಳೆದ ಹಾಗೆ ಹೊಸ ಧರ್ಮಗಳು ಪ್ರಪಂಚದಲ್ಲಿ ಹುಟ್ಟಿಕೊಳ್ತಾ ಇದ್ವು. ಇವತ್ತು ಪ್ರಪಂಚದಲ್ಲಿ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಗಳಿಂದ ಫಾಲೋ ಮಾಡಿದ್ರೆ ತುಂಬಾ ಜನ ಇದ್ದಾರೆ, ಫಾಲೋ ಮಾಡೋ ಜನ ತುಂಬಾ ಇದ್ದಾರೆ. ಈ ಧರ್ಮಗಳು ಹೆಚ್ಚಾಗಿ ಬೆಳೆಯೋದಕ್ಕೆ ಕಾರಣ ಆಗಿದ್ದು ಇಸ್ಲಾಂಗೆ ಸೇರಿದ ಸ್ಕಾಲರ್ಸ್ ಮತ್ತು ಕ್ರಿಶ್ಚಿಯನ್ನರಿಗೆ ಸೇರಿದ ಮಿಷನರಿಗಳು. ನಮ್ಮ ದೇಶದಲ್ಲಿ ಮುಸ್ಲಿಂ ಧರ್ಮದ ಜನರು ಹೆಚ್ಚಾಗೋದಕ್ಕೆ ಕಾರಣ ಏನಂತಂದ್ರೆ, ನಮ್ಮ ದೇಶದಲ್ಲಿ ಆಕ್ರಮಿಸಿಕೊಂಡ ಮುಸಲ್ಮಾನರು ಹಿಂದೂಗಳನ್ನ ಬೆದರಿಸಿ ಪ್ರಾಣದ ಭಯ ತೋರಿಸಿ ಲಕ್ಷಾಂತರ ಹಿಂದೂಗಳಿಂದ ಮುಸಲ್ಮಾನರನ್ನಾಗಿ ಕನ್ವರ್ಟ್ ಮಾಡಿದ್ದಾರೆ. ಹಾಗೆ ಮಿಷನರಿಗಳೇನು ಕಮ್ಮಿ ಇಲ್ಲ. ಇವರು ಕೂಡ ಹಣದ ಆಮಿಷ ತೋರಿಸಿ, ಆರೋಗ್ಯದ ಆಸೆ ತೋರಿಸಿ ಬಲವಂತವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡ್ತಾರೆ. ಒಂದು ಕಾಲದಲ್ಲಿ ಪ್ರಪಂಚದಲ್ಲಿ ಮೊದಲಿದ್ದ ಹಿಂದೂ ಧರ್ಮ ಇವತ್ತು ನಾಲ್ಕನೇ ಸ್ಥಾನಕ್ಕೆ ಇದೆ. ಇವತ್ತಿನ ವಿದ್ಯಮಾನಗಳು ಗಮನಿಸಿದ್ರೆ ಪ್ರಪಂಚದ ತುಂಬಾ ಜನ ನಿಧಾನವಾಗಿ ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗ್ತಿದ್ದಾರೆ. ಹಿಂದೂ ಅನ್ನೋದು ಕೇವಲ ಹಿಂದೂ ಧರ್ಮವಲ್ಲ, ಇದೊಂದು ಉತ್ತಮವಾದ ಜೀವನ ಪದ್ಧತಿಯಂತ ಇದನ್ನ ಅನುಕರಣೆ ಮಾಡ್ತಾ ಇದ್ದಾರೆ. ಈ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರು ಮತಾಂತರ ಮಾಡ್ತಾ ಇದ್ದಾರಲ್ಲ, ಅವರ ಬಗ್ಗೆ ನಿಮಗೇನನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಆಫ್ರಿಕಾದಲ್ಲಿ ಹಿಂದೂಗಳ ಸಂಖ್ಯೆ ಅತ್ಯಂತ ವೇಗವಾಗಿ ಬೆಳೀತಾಗಿದೆ. ಜುಲೈ ಎರಡು ಸಾವಿರದ ಎರಡರ ಪ್ರಕಾರ ಆಫ್ರಿಕಾದಲ್ಲಿ ಹಿಂದೂಗಳ ಸಂಖ್ಯೆ ಎರಡು ಪಾಯಿಂಟ್ ಐದು ಮಿಲಿಯನ್ ಇತ್ತು. ಆಫ್ರಿಕಾದ ಕೇನ್ಯಾದಲ್ಲಿ ಜಗನ್ನಾಥನ ರಥಯಾತ್ರೆಯನ್ನ ಮಾಡ್ತಾರೆ. ಘಾನಾದಲ್ಲಿ ಗಣೇಶನನ್ನ ಕೂರಿಸಿ ಮೆರವಣಿಗೆ ಮಾಡ್ತಾರೆ. ಆಫ್ರಿಕಾದ ಮುಂಡಾರಿ ಜನಾಂಗ ಹಸುಗಳನ್ನ ಸಾಕೋದ್ರಲ್ಲಿ, ರಕ್ಷಣೆ ಮಾಡೋದ್ರಲ್ಲಿ ನಮಗಿಂತ ಒಂದು ಕೈ ಮೇಲು ಅಂತಾನೆ ಹೇಳಬಹುದು. ಗೋಮೂತ್ರಕ್ಕೆ ತುಂಬಾ ಬೆಲೆಯನ್ನ ಕೊಡ್ತಾರೆ. ಹಸುಗಳನ್ನ ತಮ್ಮ ಅಮ್ಮನ ರೀತಿಯಲ್ಲಿ ನೋಡಿಕೊಳ್ತಾರೆ. ಇವರ ನಂಬಿಕೆಯ ಪ್ರಕಾರ ಈ ಹಸುಗಳು ನಮ್ಮನ್ನ ಮತ್ತು ದೇವರನ್ನ ಕನೆಕ್ಟ್ ಮಾಡುವ ಸ್ಪಿರಿಚುವಲ್ ಕನೆಕ್ಟರ್ ಆಗಿ ಕೆಲಸ ಮಾಡುತ್ತವೆ ಅಂತ ನಂಬಿದ್ದಾರೆ. ಸರಿ, ಹಿಂದೂ ಧರ್ಮ ಆಫ್ರಿಕಾಗೆ ಹೇಗೆ ಸ್ಪ್ರೆಡ್ ಆಯಿತು ಅನ್ನೋದನ್ನ ನೋಡೋದಾದ್ರೆ, ರಾಮಾಯಣ ಕಾಲದಲ್ಲಿ ಹರಡಿದೆ. ಆಫ್ರಿಕಾಗೆ ರಾಮಾಯಣ ಕಾಲದಲ್ಲಿ ಹಿಂದೂ ಧರ್ಮ ಹರಡಿತು ಅಂತ ಹೇಳಲಾಗತ್ತೆ. ರಾಮಾಯಣದಲ್ಲಿ ಶ್ರೀರಾಮ ತನ್ನ ಮಕ್ಕಳಾದ ಲವಕುಶರಿಗೆ ಭೂಮಿಯ ಮೇಲಿರುವ ಸಮಸ್ತ ಭೂಪ್ರದೇಶವನ್ನ ಎರಡು ಭಾಗವಾಗಿ ಹಸ್ತಾಂತರ ಮಾಡ್ತಾನೆ. ಅದರಲ್ಲಿ ಆಫ್ರಿಕಾ ಖಂಡ ಕುಶನಿಗೆ ಬರುತ್ತೆ. ಇದಿಷ್ಟೇ ಎಲ್ಲ, ಸಾವಿರಾರು ವರ್ಷಗಳ ಹಿಂದೆ ಈ ಖಂಡದಲ್ಲಿ ಕುಶಿತಾ ಅನ್ನೋ ಅತ್ಯಂತ ದೊಡ್ಡ ಸಾಮ್ರಾಜ್ಯ ಇತ್ತಂತೆ. ಇದನ್ನ ಕಿಂಗ್ಡಮ್ ಆಫ್ ಕೋಶನ್ ಅಂತ ಕರಿತಾಗಿದ್ರು. ಈ ಸಾಮ್ರಾಜ್ಯಕ್ಕೆ ರಾಜನಾಗಿದ್ದವನು ಶ್ರೀರಾಮನ ವಂಶಕ್ಕೆ ಸೇರಿದವನು ಅಂತ ಹೇಳಿಕೊಳ್ತಾಗಿದ್ದ. ಹಾಗಾಗಿ ಈ ರಾಜ್ಯದಲ್ಲಿದ್ದವರನ್ನ ಕುಶೈಟ್ಸ್ ಅಂತ ಕರಿತಾಗಿದ್ರು. ಈಗಲೂ ಕೂಡ ಕುಶೈಟ್ಸ್ ರಾಜವಂಶಸ್ಥರು ಈಗಲೂ ಕೂಡ ಇದ್ದಾರೆ ಅಂತ ಹೇಳಲಾಗತ್ತೆ. ಒಂದು ಸಲ ನಮ್ಮ ದೇಶದ ಒಬ್ಬ ಸನ್ಯಾಸಿ ಸ್ವಾಮಿ ಕೃಷ್ಣಾನಂದರು ಇಥಿಯೋಪಿಯಾ ದೇಶಕ್ಕೆ ಹೋಗಿ ಅಲ್ಲಿನ ಜನ ಅಲ್ಲಿನ ರಾಜ ಹೈಲಿ ಸಶಾಲಿ ಅವರನ್ನ ಭೇಟಿ ಮಾಡಿ ರಾಮಾಯಣ ಪುಸ್ತಕವನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಆ ರಾಜ ಈ ಪುಸ್ತಕವನ್ನ ನೋಡಿ ಈ ರಾಮಾಯಣವನ್ನ ನಾವು ಆವಾಗಲೇ ಓದಿದ್ದೇವೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಸ್ವಾಮೀಜಿಗಳಿಗೆ ಆಶ್ಚರ್ಯ ಆಗತ್ತೆ. ವಿಷಯ ಏನಂತಂದ್ರೆ ಆ ರಾಜ ಕುಶೇಟ್ ಸಾಮ್ರಾಜ್ಯಕ್ಕೆ ಸೇರಿದವನಾಗಿದ್ದ. ಅಂದ್ರೆ ಈತ ಕೂಡ ಒಬ್ಬ ಹಿಂದೂ ಆಗಿರ್ತಾನೆ. ಇವತ್ತಿಗೂ ಈ ದೇಶಗಳಿಗೆ ಸೇರಿದ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಪುಸ್ತಕಗಳಲ್ಲಿ, ಪಠ್ಯಕ್ರಮಗಳಲ್ಲಿ ನಮ್ಮ ರಾಮನ ಬಗ್ಗೆ, ಕುಶಲನ ಬಗ್ಗೆ ತುಂಬಾ ವಿಷಯಗಳನ್ನ ವಿದ್ಯಾರ್ಥಿಗಳಿಗೆ ಕಲಿಸ್ಕೊಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಶ್ರೀರಾಮನ ಬಗ್ಗೆ ಪುಸ್ತಕದಲ್ಲಿ ಸೇರಿಸಿದ್ರೆ ಅದು ಕೋಮುವಾದ ಆಗತ್ತೆ. ಎಂಥ ವಿಪರ್ಯಾಸ ಅಲ್ವಾ? ಪಠ್ಯಕ್ರಮದಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಬಗ್ಗೆ ಅಂದ್ರೆ ಭಗವದ್ಗೀತೆಯ ಬಗ್ಗೆ ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡುವುದಕ್ಕೆ ಅಂದ್ರೆ ಪಠ್ಯಕ್ರಮದಲ್ಲಿ ಸೇರಿಸಬೇಕಾ ಬೇಡವಾ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಷ್ಟೇ ಅಲ್ಲದೆ ಸಾವಿರಾರು ವರ್ಷಗಳಿಂದ ಆಫ್ರಿಕನ್ ಹಿಂದೂ ದೇವತೆಗಳನ್ನ ಪೂಜೆ ಮಾಡ್ತಾ ಬಂದಿದ್ದಾರೆ. ಆದರೆ ಅವರು ತಮ್ಮ ಸಾಂಪ್ರದಾಯಿಕ ತಕ್ಕಂತೆ ದೇವರುಗಳನ್ನ ಬದಲಾಯಿಸಿಕೊಂಡು ಬರ್ತಾರೆ. ಆಫ್ರಿಕಾದ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳ ಪ್ರಜೆಗಳು ಕತ್ತಿನಲ್ಲಿ ಹಾವಿನ ದೇವರು ಇರುವಂತಹದ್ದನ್ನ ಪೂಜೆ ಮಾಡ್ತಾರೆ. ಈ ದೇವರು ನಮ್ಮ ಅರ್ಧನಾರೀಶ್ವರನಂತೆ ಹೋಲತ್ತೆ. ಓಗನ್ ಅನ್ನೋ ಇನ್ನೊಂದು ದೇವರು ನಮ್ಮ ಮುರುಗನ್ ಸ್ವಾಮಿಯನ್ನ ಹೋಲತ್ತೆ, ಹಾಗೆ ಗಾಳಿಯನ್ನ ಹೋಲುತ್ತದೆ. ಇನ್ನೊಂದು ಕಾಳಿ ಮಾತೆಯ ರೀತಿಯಲ್ಲಿ ಫೆಲೋಲ್ ಪವರ್ ಅನ್ನ ಸೂಚಿಸುತ್ತೆ. ಪ್ರಸ್ತುತ ಕಾಲಕ್ಕೆ ಬಂದ್ರೆ ಆಫ್ರಿಕಾದ ಹಿಂದೂಗಳಿಗೆ ಮತ್ತು ನಮ್ಮ ದೇಶದ ಹಿಂದೂಗಳಿಗೆ ಆಳವಾದ ಸಂಬಂಧ ಇದೆ. ಉದಾಹರಣೆಗೆ ಆಫ್ರಿಕಾದ ತಂಜಾನಿಯಾ ದೇಶದಲ್ಲಿ ಒಂದು ಬಂದರು ಇದೆ, ಅದರ ಹೆಸರು ರಫ್ತಾ. ಈ ರಫ್ತಾನಿನ ಬಂದರಿನಲ್ಲಿ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಹಳೆಯ ಭಾರತೀಯ ವಸ್ತುಗಳು ಪತ್ತೆಯಾಗಿವೆ. ಇದರಿಂದ ಕ್ಲಿಯರ್ ಆಗತ್ತೆ ಭಾರತ ಮತ್ತು ಈ ದೇಶಗಳ ನಡುವೆ ಯಾವ ರೀತಿ ಸಂಬಂಧ ಇತ್ತು ಅನ್ನೋದು. ಇನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರು ಸಾಕಷ್ಟು ದೇಶಗಳನ್ನ ಆಕ್ರಮಣ ಮಾಡಿಕೊಂಡಿದ್ರು. ಈ ಟೈಮಲ್ಲಿ ಬ್ರಿಟಿಷರು ಭಾರತೀಯರನ್ನ ಬಲಶಾರಾಗಿ ಬದಲಿಸಿ ಆಫ್ರಿಕಾದ ಬೇರೆ ಬೇರೆ ಸ್ಥಳಗಳಿಗೆ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಉದಾಹರಣೆಗೆ ಮೈನಿಂಗ್ ಕೆಲಸ, ಕಟ್ಟಡ ಕೆಲಸ, ವ್ಯವಹಾರ, ಹೀಗೆ ಬೇರೆ ಬೇರೆ ದೇಶಗಳಿಗೆ ಕರೆದುಕೊಂಡು ಹೋಗ್ತಾ ಇದ್ರು. ಹಿಂದೂಗಳು ಹೆಚ್ಚು ಸಂಖ್ಯೆಯಲ್ಲಿ ಬಾಲಿಶರಾಗಿ ಆಫ್ರಿಕಾಗೆ ಬಂದಿದ್ದರಿಂದ ಹಿಂದೂ ಧರ್ಮ ಸ್ಪ್ರೆಡ್ ಆಗೋದಕ್ಕೆ ಶುರುವಾಯಿತು. ಇನ್ನೊಂದು ಶಾಕಿಂಗ್ ವಿಷಯ ಏನಂತಂದ್ರೆ ಪ್ರಸ್ತುತ ಆಫ್ರಿಕಾದಲ್ಲಿರುವ ಹಿಂದೂಗಳು ಎಲ್ಲಿಂದಲೂ ವಲಸೆ ಹೋದವರಲ್ಲ, ಅಂದ್ರೆ ಭಾರತದಿಂದ ವಲಸೆ ಹೋದವರಲ್ಲ, ಇಲ್ಲೇ ಹುಟ್ಟಿ ಬೆಳೆದವರು. ಸಿಂಪಲ್ ಆಗಿ ಹೇಳಬೇಕಂತಂದ್ರೆ ಈಗಿರುವ ಮೆಜಾರಿಟಿ ಹಿಂದೂಗಳು ನಮ್ಮ ಭಾರತದಿಂದ ಹೋದವರಲ್ಲ, ಅವರು ಅಲ್ಲೇ ಹುಟ್ಟಿ ಬೆಳೆದವರು. ಪ್ರಸ್ತುತ ಆಫ್ರಿಕಾದಲ್ಲಿ ಯಾವ ದೇಶವನ್ನ ತೆಗೆದುಕೊಂಡ್ರೂ ಅಲ್ಲಿ ನೇಟಿವ್ ಪಾಪ್ಯುಲೇಷನ್ ಇದೆ. ಸಾಕಷ್ಟು ದೇಶಗಳಲ್ಲಿ ಹಿಂದೂಗಳ ಮೆಜಾರಿಟಿ ಹೆಚ್ಚಾಗಿದೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಹಿಂದೂಗಳು ಜನಸಂಖ್ಯೆ ಸೌತ್ ಆಫ್ರಿಕಾದಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ಇತ್ತು. ಇವತ್ತಿನ ಅಂಕಿಅಂಶಗಳ ಪ್ರಕಾರ ಆಫ್ರಿಕಾ ದೇಶದಲ್ಲಿ ಎರಡು ಪಾಯಿಂಟ್ ಐದು ಮಿಲಿಯನ್ನಲ್ಲಿ ಸೌತ್ ಆಫ್ರಿಕಾ ಪಾಲು ಜಾಸ್ತಿ ಇದೆ ಮತ್ತು ಒಂದೇ ಸಮ ಹಿಂದೂಗಳು ಅಲ್ಲಿ ಬೆಳೀತಾಗಿದ್ದಾರೆ. ಇನ್ನು ಮಾರಿಷಿಯಸ್. ಮಾರಿಷಿಯಸ್ ಈಗ ಆಫ್ರಿಕಾ ಖಂಡದಲ್ಲಿ ಅತಿ ಹೆಚ್ಚು ಭಾರತೀಯ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಿದೆ. ಮಾರಿಷಿಯಸ್ ಹೆಚ್ಚಿನ ಪ್ರಧಾನಿಗಳು ಹಿಂದೂಗಳೇ ಅನ್ನೋದು ಅಚ್ಚರಿಯ ವಿಷಯವಾಗಿದೆ. ಇಲ್ಲಿನ ಸರ್ಕಾರದ ಬಹುತೇಕ ಮಂತ್ರಿಗಳು ಹಿಂದೂಗಳೇ ಆಗಿದ್ದಾರೆ. ಇವರು ಮಾರಿಷಿಯಸ್ ಆರ್ಥಿಕತೆ ಮತ್ತು ಆಡಳಿತದಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ. ಮಾರಿಷಿಯಸ್ ಈಗ ಆಫ್ರಿಕಾ ಖಂಡದಲ್ಲಿ ಅತಿ ಹೆಚ್ಚು ಭಾರತೀಯ ಜನಸಂಖ್ಯೆಯನ್ನ ಹೊಂದಿರುವ ದೇಶವಾಗಿದೆ.
ಮಾರಿಷಿಯಸ್ ಹೆಚ್ಚಿನ ಪ್ರಧಾನಿಗಳು, ಹೀಗಾಗಿ ಮಾರಿಷಿಯಸ್ನನ್ನ ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಹೀಗೆ ಬೇರೆ ಬೇರೆ ರಾಷ್ಟ್ರಗಳಲ್ಲಿ, ಬೇರೆ ಬೇರೆ ಖಂಡಗಳಲ್ಲಿ ಹಿಂದೂ ಧರ್ಮ ಸ್ಪ್ರೆಡ್ ಆಗಿದೆ. ಆದರೆ ನಮ್ಮ ದೇಶದಲ್ಲಿ ಹಿಂದೂಗಳ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ಇದಕ್ಕೆ ಕಾರಣೀಕರ್ತರು ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿ. ಹೀಗಾಗಿ ಯಾರೂ ಕೂಡ ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಂಸ್ಕೃತಿಗೆ ಒಳಗಾಗದೆ ಹಿಂದೂ ಸನಾತನ ಧರ್ಮವನ್ನ ಉಳಿಸಬೇಕಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಸನಾತನ. ಎಲ್ಲರಿಗೂ ಶರಣು ಶರಣಾರ್ಥಿ. ಜೈ ಶ್ರೀಕೃಷ್ಣ.